ಸಿ ಪಿ ಎಂ ಪಕ್ಷ ಈ ದೇಶದ ರಾಷ್ಟ್ರೀಯ ಪಕ್ಷಗಳು ಅಂತ ಏನೋ ಒಂದು ನಾಲ್ಕೈದು ಪಕ್ಷಗಳು, ಇತ್ತೀಚೆಗೆ ರಾಷ್ಟ್ರೀಯ ಪಕ್ಷಗಳ ಸಂಖ್ಯೆ ಕಡಿಮೆ ಆಗಿದೆ. ಈಗೇನೋ ಅಂತಿಮವಾಗಿ ಒಂದು ಐದು ಏನೋ ರಾಷ್ಟ್ರೀಯ ಪಕ್ಷಗಳಿದ್ದಾವೆ ಅಷ್ಟೇ. ಅದರಲ್ಲಿ ಸಿ ಪಿ ಎಂ ಪಕ್ಷನೂ ಸಹ ಒಂದು ರಾಷ್ಟ್ರೀಯ ಪಕ್ಷ. ನಮ್ಮ ಸಿ ಪಿ ಎಂ ಪಕ್ಷದ ಸಿ ಪಿ ಎಂ ಪಕ್ಷದಿಂದ ಮೂರನೇ ತಾರೀಕು ಮುನಿವೆಂಕಟಪ್ಪ ಅಂಥೇಳಿ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಯಾಗಿದ್ದಾರೆ. ನಮ್ಮಲ್ಲಿ ಅಧ್ಯಕ್ಷ ಸ್ಥಾನ ಇರೋದಿಲ್ಲ, ಕಾರ್ಯದರ್ಶಿ ಅಂತ ಮಾತ್ರ ಇರುತ್ತೆ. ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಮುನಿವೆಂಕಟಪ್ಪ ಅಂಥೇಳಿ. ಅವರು ಮೂರನೇ ತಾರೀಕು ನಾಮಿನೇಷನ್ ಆಗ್ತಾ ಇದ್ದಾರೆ. ನಾವು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಸ್ಪರ್ಧೆ ಮಾಡ್ತಾಯಿದ್ದು, ಆ ಲೋಕಸಭಾ ಕ್ಷೇತ್ರದ ಸ್ಪರ್ಧೆಯ ಕುರಿತು ಮತ್ತು ನಮ್ಮ ಅಭ್ಯರ್ಥಿಯ ಕುರಿತು ಮತ್ತು ನಮ್ಮ ಈ ಲೋಕಸಭಾ ಚುನಾವಣೆ ನಮ್ಮ ಕೆಲಸದ ಕುರಿತು ತಮಗೆ ಮಾಹಿತಿ ನೀಡಲಿಕ್ಕೆ ನಾವು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಒಂದು ಉದ್ದೇಶ. ತಾವೆಲ್ಲರೂ ಸಹ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನು ಬೆಂಬಲಿಸಬೇಕು ಮಾಧ್ಯಮ ಮಿತ್ರರೆಲ್ಲರೂ ಸಹ ಅಂಥೇಳಿ ವಿಶೇಷವಾಗಿ ನಾನು ಮನವಿ ಮಾಡ್ತೇನೆ. ಅದು ಯಾಕೆ ಅಂತಂದರೆ, ಇವತ್ತು ಈ ಬಂಡವಾಳಶಾಹಿ ರಾಜಕೀಯ ಪಕ್ಷಗಳು ಹಣ ಮತ್ತು ಜಾತಿ ಮತ್ತು ಏನು ಬೇರೆ ಬೇರೆ ಅಕ್ರಮ ಮಾರ್ಗಗಳಿಂದ ಇವತ್ತು ಚುನಾವಣೆಗಳನ್ನು ನಡೆಸ್ತಾ ಇದ್ದಾವೆ. ಸಿ ಪಿ ಎಂ ಪಕ್ಷ ಯಾವಾಗಲೂ ಅದಕ್ಕೆ ತೀರಾ ವಿಭಿನ್ನವಾಗಿ ಚುನಾವಣೆಗಳನ್ನು ನಾವು ಎದುರಿಸ್ತೇವೆ. ನಾವು ಸಾಮಾನ್ಯವಾಗಿ ಜಾತಿ ಧರ್ಮವನ್ನು ಬಳಸಿ ಮತ ಕೇಳೋದಿಲ್ಲ, ಮತ್ತು ಹಣ ಅಂದರೆ ಮತ ಹಣ ನೀಡಿ ಮತಗಳನ್ನು ಖರೀದಿ ಮಾಡೋಂಥ ಕೆಲಸನೂ ಸಹ ನಾವು ಮಾಡೋದಿಲ್ಲ. ನಾವು ನಮ್ಮ ಹೋರಾಟ ಮತ್ತು ನಮ್ಮ ತತ್ವ ಸಿದ್ಧಾಂತ ಚಳುವಳಿಗಳ ಆಧಾರದಲ್ಲಿ ಚುನಾವಣೆಗಳನ್ನು ನಾವು ಎದುರಿಸ್ತೇವೆ. ನಮಗೆ ಅದರಲ್ಲಿ ಮಾತ್ರ ವಿಶ್ವಾಸ ಇದೆ. ಜನರಲ್ಲಿ ಜನರ ಜನರಲ್ಲಿ ಜಾಗೃತಿ ಮೂಡಿಸೋದು, ರಾಜಕೀಯ ಪ್ರಜ್ಞೆ ಮೂಡಿಸೋದು, ಆ ಮೂಲಕ ಒಂದು ಬದಲಾವಣೆ ಬರಬೇಕು ಅಂತ ಹೇಳುವಂಥ ಒಂದೇ ಒಂದು ಪಕ್ಷ ಅಂದರೆ ಅದು ಸಿ ಪಿ ಎಂ ಪಕ್ಷ. ಅಂಥ ಒಂದು ಜನಪರ ಪರ್ಯಾಯ ನೀತಿಗಳನ್ನು, ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತಕ್ಕಂಥ ಸಿ ಪಿ ಎಂ ಪಕ್ಷ ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಸ್ಪರ್ಧೆ ಮಾಡ್ತಾರೆ ನಮ್ಮ ಅಭ್ಯರ್ಥಿ ಸಹ ಒಬ್ಬ ಹೋರಾಟಗಾರ, ಚಳುವಳಿ ಕಳೆದ ಮೂವತ್ತು ವರ್ಷಗಳಿಂದ ರೈತರು, ಕೃಷಿ ಕೂಲಿಕಾರರು, ಬಡವರ ಪರವಾಗಿ ಸತತವಾಗಿ ಕಳೆದ ಮೂವತ್ತು ವರ್ಷಗಳಿಂದ ರಾಜಿಯಲ್ಲೇ ಹೋರಾಟ ಮಾಡ್ತಾ ಇರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ಹೋರಾಟಗಾರ ಮುನಿವೆಂಕಟಪ್ಪ, ಅತ್ಯಂತ ಬಡ ಅಭ್ಯರ್ಥಿ. ಬಹುಶಃ ಆ ಥರದ ಇನ್ನೊಬ್ಬ ಬಡ ಅಭ್ಯರ್ಥಿ ನಿಮ್ಗೆ ಈ ಕ್ಷೇತ್ರದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ಅಂಥವರ ಪರವಾಗಿ ನೀವು ಬೆಂಬಲ ನೀಡಿ ಸುದ್ದಿ ಮಾಡಬೇಕು ಅಂತೇಳಿ ಕೇಳ್ತಾ, ಇವತ್ತು ಲೋಕಸಭಾ ಚುನಾವಣೆಗಳು ನಡೀತಾ ಇದ್ದಾವೆ. ಕೆಲವು ಅಂಶಗಳನ್ನು ಹೇಳಬೇಕು ಅಂದರೆ, ನಾವು ಜನರ ಬದುಕನ್ನು ರಕ್ಷಣೆ ಮಾಡಬೇಕು ಅಂತ ಒಂದು ಪರ್ಯಾಯ ನೀತಿಗಳನ್ನ ಇಟ್ಕೊಂಡು ಇವತ್ತು ಚು ಲೋಕಸಭಾ ಚುನಾವಣೆಯಲ್ಲಿ ಹೋಗ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ನೀವೆಲ್ಲರೂ ಗಮನಿಸಿದಂತೆ ಇವತ್ತು ಒಂದು ಬೆಲೆ ಏರಿಕೆ ಪ್ರಶ್ನೆ ಭಾಳ ಗಂಭೀರವಾಗಿ ಭಾರತ ದೇಶದಲ್ಲಿ ಇದೆ. ಬೆಲೆ ಏರಿಕೆ ಅಂತಂದರೆ ಬೇರೆ ವಸ್ತುಗಳ ಪ್ರಶ್ನೆ ಅಲ್ಲ, ಅದು ಜನ ಜನಸಾಮಾನ್ಯರು ಬಳಸ್ತಕ್ಕಂಥ ದಿನನಿತ್ಯದ ವಸ್ತುಗಳು, ಅದರಲ್ಲೂ ಆಹಾರ ಪದಾರ್ಥಗಳ ಬೆಲೆಗಳು ಇವತ್ತು ತುಂಬ ಗಗನಕ್ಕೇರ್ತಾ ಇದೆ. ಜೀವನಾವಶ್ಯಕ ವಸ್ತುಗಳ ಬೆಲೆಗಳು ಗಗನಕ್ಕೇರ್ತಾ ಇದ್ದಾವೆ. ಅದರ ಪ್ರಮಾಣದಲ್ಲಿ ಜನರ ಆದಾಯ ಹೆಚ್ಚಾಗ್ತಾ ಇಲ್ಲ ಅಂತಕ್ಕಂಥದ್ದು ಸಂಕಷ್ಟಗಳನ್ನು ಎದುರಿಸ್ತಾ ಇದೆ. ಮತ್ತು ನೀವೆಲ್ಲರೂ ಗಮನಿಸಿದಿರಿ, ಕಳೆದ ಒಂದು ವಾರದಿಂದ ಈ ಉದ್ಯೋಗದ ಪ್ರಶ್ನೆ ಭಾಳ ಮುಂದೆ ಬರ್ತಾ ಇದೆ. ಇವತ್ತು ಎಲ್ಲ ವಿರೋಧ ಪಕ್ಷಗಳು ಸಹ ಏನು ಇಂಡಿಯಾ ಬ್ಲ್ಯಾಕ್ ಅಂತ ನಾವು ಏನು ಹೇಳ್ತೀವಿ, ಇಂಡಿಯಾ ಬ್ಲ್ಯಾಕ್ ಸೇರಿದಂತೆ ಎಲ್ಲರೂ ನಾವಿವತ್ತು ನಿರುದ್ಯೋಗದ ಒಂದು ಪ್ರಶ್ನೆ ಏನಿದೆ ಅದನ್ನು ಫೋಕಸ್ ಮಾಡಿ ಇವತ್ತು ನಾವು ಚುನಾವಣೆಗಳಲ್ಲಿ ಎದುರಿಸ್ತಾ ಇದ್ದೇವೆ. ಇವತ್ತು ಅಂಕಿಅಂಶ ಬಂದಿದೆ ಪ್ರಜಾವಾಣಿನಲ್ಲಿ, ಹಿಂದೂ ಪತ್ರಿಕೆಯಲ್ಲಿ, ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ. ಮೋದಿಯವರು ಆಡಳಿತಕ್ಕೆ ಬಂದ ಮೇಲೆ ವಿದ್ಯಾವಂತರು ಅಥವಾ ವಯಸ್ಕ ದುಡಿಮೆ ಮಾಡಲಿಕ್ಕೆ ಅರ್ಹತೆ ಇರ್ತಕ್ಕಂಥ ವಯಸ್ಕ ಯುವಕರಲ್ಲಿ ಇವತ್ತು ಮೂವತ್ತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ಇದ್ದಂಥ ನಿರುದ್ಯೋಗ ಇವತ್ತು ಎಪ್ಪತ್ತರಷ್ಟು, ಅಂದರೆ ಡಬಲ್ ಆಗಿದೆ, ನಿರುದ್ಯೋಗ ದ್ವಿಗುಣ ಆಗಿದೆ. ಇದು ಭಾಳ ಗಂಭೀರವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಯಾಕೆಂತಂದರೆ ಯಾರು ಈ ದೇಶಕ್ಕೆ ದುಡಿಮೆ ಮಾಡಿ ಸಂಪತ್ತನ್ನು ಸೃಷ್ಟಿ ಮಾಡ್ತಾರೆ ಅಂಥವ್ರಿಗೆ ಇವತ್ತು ದುಡಿಮೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನೋದು ಭಾಳ ಗಂಭೀರವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಮತ್ತು ಅದಷ್ಟೇ ಅಲ್ಲ, ತುಂಬ ಉದ್ಯೋಗ ಇವತ್ತು ಅಸಂಘಟಿತ ಕ್ಷೇತ್ರದಲ್ಲಿ ಇದೆ ಇದೆ ಅಸಂಘಟಿತ ಕ್ಷೇತ್ರ ಅಂದರೆ ಅಲ್ಲಿ ಯಾವುದೇ ಕೆಲಸದ ಭದ್ರತೆ ಇರೋದಿಲ್ಲ, ಒಂದು ನಿರ್ದಿಷ್ಟವಾದ ಒಂದು ಆದಾಯ ಇರೋದಿಲ್ಲ, ಅವರು ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಕ್ಷೇತ್ರದಲ್ಲಿ ಇವತ್ತು ಶೇಕಡ ತೊಂಬತ್ನಾಲ್ಕರಷ್ಟು ಯುವಕರು ಎಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ, ಅದು ತೊಂಬತ್ನಾಲ್ಕರಷ್ಟು ಅಸಂಘಟಿತ ವಲಯದಲ್ಲಿ ಇವತ್ತು ಇದೆ. ಆದ್ದರಿಂದ ಅವ್ರಿಗೆ ಯಾವ ಕೆಲಸ ಹೋಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಅತಂತ್ರ ಜೀವನ ನಡೆಸುವಂಥ ಒಂದು ಪರಿಸ್ಥಿತಿ ಇವತ್ತು ಉದ್ಯೋಗ ಕ್ಷೇತ್ರದಲ್ಲಿದೆ. ಉದ್ಯೋಗ ಸೃಷ್ಟಿ ಮಾಡದೆ ಇನ್ನೇನು ಮಾತಾಡಿದ್ರು ನಾವು ಅಭಿವೃದ್ಧಿ ಅಂತ ಮಾತನಾಡಿದ್ರೆ ಅದು ಅದು ನೀರ ಮೇಲಿನ ಗುಳ್ಳೆ ಅಂತ ಹೇಳಿ ನಾವು ಭಾವಿಸ್ಬೇಕಾಗುತ್ತೆ. ಅಂಥ ಅಭಿವೃದ್ಧಿ ಜಾಸ್ತಿ ದಿನ ನಿಲ್ಲೋದಿಲ್ಲ. ಯಾಕೆಂತಂದರೆ ಜನರ ಖರೀದಿ ಮಾಡುವ ಕೊಳ್ಳುವ ಶಕ್ತಿ ಇವತ್ತು ಕುಸಿತಾ ಇದೆ. ಆದ್ದರಿಂದ ಅಭಿವೃದ್ಧಿ ಅನ್ನೋದಕ್ಕೆ ಅರ್ಥ ಇಲ್ಲ ಅಂಥೇಳಿ. ಅದ್ರ ಜೊತೆಗೆ ಇವತ್ತು ಹಸಿವು, ಇವತ್ತು ಜಾಗತಿಕ ವರದಿಗಳು ಹೇಳ್ತಾ ಇದ್ದಾವೆ, ಇವತ್ತು ಭಾರತ ದೇಶದಲ್ಲಿ ತುಂಬ ಹಸಿವಿನ ಸೂಚ್ಯಂಕ ನೂರಿಪ್ಪತ್ತೈದು ದೇಶಗಳ ಈ ದೇ ಜಗತ್ತಿನ ದೇಶಗಳಲ್ಲಿ ನಮ್ಮದು ನೂರಿಪ್ಪತ್ತೈದನೇ ಸ್ಥಾನ ಹಸಿವು. ಅಂದರೆ ಅಷ್ಟು ದೊಡ್ಡ, ಬಾಂಗ್ಲಾದೇಶಕ್ಕಿಂತಲೂ ಹೆಚ್ಚು ಹಸಿವಿನ ಸೂಚ್ಯಂಕ ನಮ್ಮದಿದೆ, ನೂರ ಹನ್ನೊಂದನೇ ಸ್ಥಾನ ಇದೆ ನಮ್ಮದು.
ನೂ ನೂರ ಹನ್ನೊಂದನೇ ಸ್ಥಾನ
ನೂರ ಇಪ್ಪತ್ತೈದು ದೇಶಗಳಲ್ಲಿ ನೂರ ಹನ್ನೊಂದನೇ ಸ್ಥಾನದಲ್ಲಿ ನಾವು ಇದ್ದೇವೆ ಅಂತಂದರೆ ಎಷ್ಟು ಒಂದು ಗಂಭೀರವಾದ ಇವತ್ತು ಒಂದು ಪರಿಸ್ಥಿತಿ ಇದೆ ಹಸಿವಿನ ಪ್ರಶ್ನೆ ಅಂಥೇಳಿ.
ದೇಶಗಳಲ್ಲಿ.
ಹಾಗೆಯೇ ಬಡವರು ಶ್ರೀಮಂತರ ನಡುವಿನ ಅಂತರ ಹೆಚ್ಚಾಗ್ತಾ ಇದೆ, ರೈತರ ರೈತರ ಆದಾಯ ಕುಸಿತಾ ಇದೆ. ಮೊದಲು ಈ ದೇಶದ ಜಿ ಡಿ ಪಿಗೆ ಕೃಷಿಯ ಕೊಡುಗೆ ದೊಡ್ಡ ಪ್ರಮಾಣದಲ್ಲಿತ್ತು. ಇವತ್ತು ಕೃಷಿ ಕೊಡುಗೆ ಕುಸಿತಾ ಇದೆ ಮತ್ತು ಕೃಷಿ ಕಾರ್ಪೊರೇಟ್ ಕಂಪನಿಗಳ ವಶ ಆಗ್ತಾ ಇದೆ. ಇವರು ಉದ್ದೇಶಪೂರ್ವಕವಾಗಿ ಇವತ್ತು ಕೃಷಿಯನ್ನು ರೈತರಿಂದ ಕಸಿದು ಕಾರ್ಪೊರೇಟ್ ಕಂಪನಿಗಳಿಗೆ ನೀಡುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ರೈತರ ಆದಾಯ ಕುಸಿತಾ ಇದೆ ಮತ್ತು ಕೃಷಿಯಿಂದ ದೇಶದ ಸಂಪತ್ತಿಗೆ ಏನು ಸಿಗ್ತಾ ಇತ್ತು ಅದು ಸಹ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ಭಾಳ ಗಂಭೀರವಾಗಿರ್ತಕ್ಕಂಥ ವಿಷಯ. ಮತ್ತು ಕಾರ್ಮಿಕರ ಈ ಕಾರ್ಮಿಕರ ಪಾಲು ಉತ್ಪತ್ತಿಯಲ್ಲಿ ಏನು ಸಂಪತ್ತಿನಲ್ಲಿ ಉತ್ಪತ್ತಿ ಆಗುತ್ತೆ ಅದು ಕಾರ್ಮಿಕರ ಪಾಲು ಸಹ ಕಡಿಮೆ ಆಗ್ತಾ ಇದೆ. ಅದರ ಬದಲಾಗಿ ಮಾಲೀಕರ ಪಾಲು ಜಾಸ್ತಿ ಆಗ್ತಾ ಇದೆ. ಅಂದರೆ ಎಲ್ಲ ಕಾರಣಗಳಿಗೆ ಇವತ್ತು ಬಡತನ, ಹಸಿವು, ಅಸಮಾನತೆ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಮತ್ತು ಮೋದಿ ಸರ್ಕಾರ ಒಟ್ಟಾರೆಯಾಗಿ ಇವತ್ತು ಪ್ರಜಾಪ್ರಭುತ್ವ ವಿರೋಧಿ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಎಲ್ಲ ಸಾಂವಿಧಾನಿಕವಾಗಿ ರಚಿಸಲ್ಪಟ್ಟಿರ್ತಕ್ಕಂಥ ಎಲ್ಲ ಸಂಸ್ಥೆಗಳನ್ನು ಇವತ್ತು ಮೋದಿ ದುರ್ಬಲ ಮಾಡ್ತಾ ಇದ್ದಾರೆ. ಅದು ಚುನಾವಣಾ ಕಮಿಷನ್ ಇರ್ಬೋದು, ಸಿ ಬಿ I ಇರ್ಬೋದು, ಇ ಡಿ ಇರ್ಬೋದು, ಇನ್ನೊಂದು ಯಾವುದು ನಮ್ಮ ಆರ್ ಬಿ I ಇರ್ಬೋದು, ಎಲ್ಲ ಸಂಸ್ಥೆಗಳನ್ನು ಇವತ್ತು
ನ್ಯಾಯಾಂಗ.
ಎಲ್ಲ ಸಂಸ್ಥೆಗಳನ್ನು ಇವತ್ತು ಸಾಂವಿಧಾನಿಕ ರಚಿಸಲ್ಪಟ್ಟಂಥ ಸಂಸ್ಥೆಗಳನ್ನು ಇವತ್ತು ದುರ್ಬಲಗೊಳಿಸಿ ತಮಗೆ ಹೇಗೆ ಬೇಕೋ ಅದನ್ನು ಬಳಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನ್ಯಾಯಾಂಗದಲ್ಲೂ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಭಾಳ ಗಂಭೀರವಾಗಿರ್ತಕ್ಕಂಥ ವಿಷಯ. ಇದು ಇದು ನಿಜವಾಗ್ಲೂ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಗೇನೆ ಧಕ್ಕೆ ಬರುತ್ತೆ ಅಂತ ಹೇಳಿ. ಯಾಕಂತಂದರೆ ಇವತ್ತು ಪ್ರಜಾಪ್ರಭುತ್ವನೇ ಇಲ್ಲ ಅಂತಂದರೆ ನಾಳೆ ಕಾರ್ಮಿಕರ ಹಕ್ಕುಗಳು, ರೈತರ ಹಕ್ಕುಗಳು, ಬಡವರ ಬದುಕು ಸರ್ವನಾಶ ಆಗುತ್ತೆ. ಇಲ್ಲಿ ಹೋರಾಟ ಮಾಡಲಿಕ್ಕೂ ಇವತ್ತು ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಸ್ಥಿತಿ ಬರ್ತಾ ಇದೆ. ಯಾರು ಇವತ್ತು ಮೋದಿಯ ವಿರುದ್ಧ ಮಾತನಾಡ್ತಾರೆ, ಸರ್ಕಾರದ ವಿರುದ್ಧ ಮಾತನಾಡ್ತಾರೆ, ಟೀಕೆಗಳನ್ನು ಮಾಡ್ತಾರೆ. ಒಂದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಇವತ್ತು ವಿಮರ್ಶೆ ಮಾಡಲಿಕ್ಕೂ ಟೀಕೆ ಮಾಡಲಿಕ್ಕೂ ಅವಕಾಶ ಇಲ್ಲ ಅನ್ನೋ ಒಂದು ಸ್ಥಿತಿಯನ್ನು ಇವತ್ತು ಮೋದಿ ಸರ್ಕಾರ ಇವತ್ತು ನಿರ್ಮಾಣ ಮಾಡ್ತಾ ಇದೆ. ಅವ್ರನ್ನ ಬೇರೆ ಬೇರೆ ಕೇಸುಗಳನ್ನು ಹಾಕಿ, ಸುಳ್ಳು ಕೇಸುಗಳನ್ನ ಹಾಕಿ ಬೇಲೆ ಸಿಗದೆ ಇರ್ತಕ್ಕಂಥ ಹಲವಾರು ಮೊಕದ್ದಮೆಗಳನ್ನು ಹೂಡಿ ಇವತ್ತು ಜೈಲುಗಳಲ್ಲಿ ಹಾಕ್ತಕ್ಕಂಥದ್ದು, ಜೈಲುಗಳಲ್ಲಿ ಕೊಳೆಯಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಅದರಿಂದ ನಾವು ಇವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು, ಜನರ ಹಕ್ಕುಗಳು ಉಳಿಬೇಕು, ಆ ಈ ಅಸಮಾನತೆ ಹೋಗಬೇಕು ಅಂತ ಹೇಳುವಂಥ ಒಂದು ವಿಚಾರನ ಇಟ್ಕೊಂಡು ನಾವಿವತ್ತು ಚುನಾವಣೆಗಳನ್ನು ಎದು ಎದುರಿಸ್ತಾ ಇದ್ದೇವೆ. ಸಿ ಪಿ I M ಪಕ್ಷ ಸಿ ಪಿ I M ಪಕ್ಷ ದುಡಿಯುವ ಜನರ ಪಕ್ಷ, ಯಾವಾಗಲೂ ಕಾರ್ಮಿಕರು, ರೈತರು ಅವರ ಹಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಪಕ್ಷ. ನಾವು ನಮ್ಮ ಹೋರಾಟ ಮತ್ತು ಸಿದ್ಧಾಂತದ ಆಧಾರದಲ್ಲಿ ಇವತ್ತು ಚುನಾವಣೆಗಳನ್ನು ಎದುರಿಸ್ತಾ ಇದ್ದೇವೆ. ತಾವೆಲ್ಲರೂ ಸಹ ನಮ್ಮ ಈ ಪ್ರಯತ್ನಕ್ಕೆ ತಾವೆಲ್ಲರೂ ಸಹ ನೈತಿಕ ಬೆಂಬಲ ಕೊಡಬೇಕು ಮಾಧ್ಯಮ ಗೆಳೆಯರು ಅಂತೇಳಿ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೇವೆ. ಮತ್ತು ನಾವು ಮೂರನೇ ತಾರೀಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ಏನು ವಿಧಾನಸಭಾ ಕ್ಷೇತ್ರ ಇದೆ, ಅಲ್ಲಿಂದ ಕನಿಷ್ಠ ಒಂದು ಐನೂರು ಜನ ನಾವು ಈ ಪ ಏನು ನಾಮಿನೇಷನ್ನು ದಿವಸ ನಾವು ಸಹ ಭಾಗವಹಿಸ್ತಾ ಇದ್ದೇವೆ ನಮ್ಮ ಜಿಲ್ಲೆಯಿಂದ. ಮತ್ತು ವ್ಯಾಪಕವಾಗಿ ಪ್ರಚಾರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿನ್ನೆ ನಿಮಗೆಲ್ಲ ಗೊತ್ತಿದೆ, ಸಂತೋಷ್ ಹೆಗ್ಡೆಯವರು ಲೋಕಾಯುಕ್ತ ವರದಿ ಕೊಟ್ಟಿದ್ದರು. ಸುಮಾರು ಒಂದು ಲಕ್ಷ ಕೋಟಿ ನಮ್ಮ ರಾಜ್ಯದ ಗಣಿ ಲೂಟಿಯಾಗಿದೆ ಅಂತೇಳಿ. ಅಂಥ ಒಬ್ಬ ಗಣಿ ಕಳ್ಳನನ್ನು ನಿನ್ನೆ ಬಿ ಜೆ ಪಿಗೆ ನಿನ್ನೆ ಮೊನ್ನೆ ಮೊನ್ನೆ ಬಿ ಜೆ ಪಿಗೆ ಮತ್ತೆ ಮರು ಸೇರ್ಪಡೆ ಮಾಡ್ಕೊಂಡಿದ್ದಾರೆ.
ಬನ್ನಿ
ಮತ್ತು ಭ್ರಷ್ಟರನ್ನ ಇಡೀ ದೇಶದಲ್ಲಿ ಯಾರ್ಯಾರು E D, C B I ದಾಳಿ ಆಗಿತ್ತು, ಇನ್ಕಮ್ ಟ್ಯಾಕ್ಸ್ ದಾಳಿ ಆಗಿತ್ತು, ಅನ್ ಯಾರ್ಯಾರ ಮೇಲೆ ಕೇಸುಗಳಿದ್ವು ಎಲ್ಲರನ್ನ ಎದುರಿಸಿ ಇವತ್ತು ಬಿ ಜೆ ಪಿಗೆ ಸೇರಿಸ್ಕೊಂಡು ಒಂದು ಭ್ರಷ್ಟರ ಪಾರ್ಟಿಯನ್ನು ಮಾಡ್ತಾಯಿದ್ದಾರೆ ಮೋದಿ ಸಾಹೇಬರು. ಇವರಿಗೆ ನಿಜವಾಗ್ಲೂ ಬೇರೆಯವ್ರ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ಒಂದು ಮುರುಕಾಸು ನೈತಿಕತೆಯೂ ಇಲ್ಲ ಅಂತೇಳಿ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲಿಕ್ಕೆ ಇವರಿಗೆ ನೈತಿಕ ಹಕ್ಕಿಲ್ಲ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ.
ಸ್ನೇಹಿತರೆ, ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಸರ್ಕಾರ ಅಂತ ಏನು ಹೇಳ್ತೀವಿ, ಅದು ನಮ್ಮ ಸಂವಿಧಾನದ ಮೇಲೆ ದಾಳಿ ಮಾಡ್ತಾ ಇದೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಕೆಲವು ಈಗಿರ್ತಕ್ಕಂಥ ಎಂ ಪಿಗಳು ಸಹ ಸಂವಿಧಾನ ನಾವು ಗದ್ದೆದ ಬಂದ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದೇ ಸಂವಿಧಾನವನ್ನು ಚೇಂಜ್ ಮಾಡೋದಕ್ಕೆ, ಬದಲಾವಣೆ ಮಾಡೋದಕ್ಕೆ. ಅದಕ್ಕೆ ಹೇಳ್ತಾರೆ ನಾನ್ನೂರು ಸೀಟ್ ಮೂರನೇ ಎರಡು ಬಹುಮತವನ್ನು ಅವರು ಪಡ್ಕೊಳ್ಬೇಕು ಅಂತ ಇರ್ತಕ್ಕಂಥ ಉದ್ದೇಶ ಇವತ್ತೇನಾಗಿದೆ ಅಂತಂದರೆ, ಸಂವಿಧಾನವನ್ನೇ ಬದಲಾಯಿಸ್ತಾ ಇರ್ತಕ್ಕಂತಹ ಒಂದು ಮಾತುಗಳನ್ನ ಆಡ್ತಾ ಇರ್ತಕ್ಕಂಥದ್ದು ಮತ್ತು ಸಂವಿಧಾನ ತಿರುಚುವಂತಹ ಒಂದು ಕೆಲಸಗಳೆಲ್ಲ ನಡೀತದೆ. ಈಗಾಗಲೇ ಸಂವಿಧಾನವನ್ನು ದುರ್ಬಲಗೊಳಿಸ್ತಕ್ಕಂಥದ್ದನ್ನು ನಾವೆಲ್ಲ ಸಹ ನೋಡ್ತಾ ಇದ್ದೀವಿ. ಸ್ವಾಯತ್ತ ಸಂಸ್ಥೆಗಳಾದಂತಹ ಇ ಡಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಚುನಾವಣಾ ಆಯೋಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಎಲ್ಲದರ ಮೇಲೂ ಸಹ ಅವರ ಪ್ರಭಾವವನ್ನು ಬೀರಿ ಅವರ ಕೈವಶ ಮಾಡಿಕೊಂಡು ಯಾರು ಪ್ರತಿಪಕ್ಷಗಳಿದ್ದಾರೆ, ಪ್ರತಿಪಕ್ಷಗಳು ಯಾವ ಪ್ರಶ್ನೆಗಳನ್ನು ಮಾಡ್ತಾರೆ, ಆ ಪ್ರಶ್ನೆಗಳನ್ನು ಮಾಡಂತಹವರ ಮೇಲೆ ದೇಶದ್ರೋಹದ ಆರೋಪನ ಹೊರಿಸ್ತಾ ಆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಎರಡು ರಾಜ್ಯದ ಮುಖ್ಯಮಂತ್ರಿಗಳನ್ನು ಈಗಾಗಲೇ ಅರೆಸ್ಟ್ ಅರೆಸ್ಟ್ ಮಾಡಿದ್ದಾರೆ. ಎರಡು ರಾಜ್ಯದ ಇದು ಚುನಾವಣೆ ಡಿಕ್ಲೇರ್ ಆದ್ಮೇಲೂ ಸಹ ಘೋಷಣೆ ಆದಮೇಲೆ ಡೆಲ್ಲಿಯ ಆಪ್ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ನ ಅರೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಸಂವಿಧಾನ ವಿರೋಧಿ ನಡೆ.
ಘೋಷಣೆ ಆದ್ಮೇಲೆ
ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಇರ್ತಕ್ಕಂಥ ಬಿ ಬಿ ಜೆ ಪಿಯನ್ನು ಹುನ್ನಾರ ಅಂತಂದರೆ ಇವತ್ತು ನಡೀತಾ ಇರ್ತಕ್ಕಂಥದ್ದು ಜನರ ಮತ್ತು ಮೋದಿಯ ಹೋರಾಟ.
ಜನ
ನಡುವಿನ ಹೋರಾಟ ಇದೆ. ಆ ಜನರ ಗೆಲ್ಲಬೇಕು ಅಂತಂದರೆ ಸಂವಿಧಾನ ಗೆಲ್ಲಬೇಕು, ಸಂವಿಧಾನ ಗೆಲ್ಲಬೇಕು ಅಂದ್ರೆ ಪ್ರಜಾಪ್ರಭುತ್ವ ಗೆಲ್ಲಬೇಕು, ಇವೆಲ್ಲವನ್ನು ಗೆಲ್ಲಬೇಕು ಅಂತಂದರೆ ಜನರು ಗೆಲ್ಲಬೇಕು ಅಂತಂದರೆ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿನ ನಾವು ಸೋಲಿಸ್ತಕ್ಕಂಥದ್ದೇ ನಮ್ಮ ಮುಖ್ಯ ಉದ್ದೇಶ. ಹಾಗಾಗಿ ನಾವು ಇವತ್ತಿನ ದಿವಸದಲ್ಲಿ ನಮ್ಮ ಚಂದ್ರು ಅವರು ಈಗಾಗಲೇ ಹೇಳಿದಾಗೆ ಸಮಸ್ಯೆಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಮ್ಮ ಪಕ್ಷ ಮೂರನೇ ತಾರೀಕು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಮುನಿವೆಂಕಟಪ್ಪ ಎಂ ಪಿ ಅವರವರು ಅಭ್ಯರ್ಥಿಯನ್ನ ನಾಮಪತ್ರನ ಸಲ್ಲಿಸೋರಿದ್ದಾರೆ. ಈ ಎಲ್ಲ ನಡುವೆ ನಮಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದರು. ಕನಿಷ್ಠ ಹತ್ತು ವರ್ಷದಲ್ಲಿ ಎರಡು ಕೋಟಿ ಉದ್ಯೋಗ ಕೊಡಲಿಲ್ಲ. ಇವತ್ತು ಹಸಿವಿನ ಸೂಚ್ಯಂಕದಲ್ಲಿ ನೂರ ಹನ್ನೊಂದನೇ ಸ್ಥಾನದಲ್ಲಿ ಬಂದು ಕೂತಿದೆ. ಹಾಗೆಯೇ ಇವತ್ತು ರೈತರ ಸಮಸ್ಯೆಗಳು ರೈತರ ಸಮಸ್ಯೆಗಳು ಬಹಳ ಉಲ್ಬಣಗೊಳ್ತಾ ಇದ್ದಾವೆ. ಎಂ ಎಸ್ ಸ್ವಾಮಿನಾಥನ್ ಹೇಳಿರ್ತಕ್ಕಂಥ ಏನು ಅವರು ಬಂಡವಾಳ ಹೂಡಿರ್ತಾರೆ, ಬಂಡವಾಳ ಹೂಡಿದ್ರ ಮೇಲೆ ಐವತ್ತು ಪರ್ಸೆಂಟ್ ಜಾಸ್ತಿ ಆದಾಯವನ್ನು ಕೊಟ್ಟರೆ ಮಾತ್ರ ರೈತ ಉಳಿಯೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಯಾವುದು ಸಹ ಆಗ್ತಾ ಇಲ್ಲ. ನಾವೆಲ್ಲ ನೀವು ನಾವು ನೀವೆಲ್ಲ ಕಂಡಿರ್ತಕ್ಕಂಥಾಗೆ ರೈತರ ಹೋರಾಟದಿಂದ ಸುಮಾರು ಒಂದು ಏಳ್ನೂರ ಐವತ್ತರಿಂದ ಎಂಟುನೂರು ಜನ ಡೆಲ್ಲಿ ಬಾರ್ಡ್ರಲ್ಲಿ ಪ್ರಾಣ ಕಳ್ಕೊಂಡ್ರು, ಪ್ರಾಣತ್ಯಾಗ ಮಾಡಿದ್ರು. ಆದರೆ ಅವರ ಒಂದು ವರ್ಷಗಳವರೆಗೂ ಸಹ ನಮ್ಮ ಪ್ರಧಾನಮಂತ್ರಿಯವರು ಆ ಕಡೆ ಗಮನ ಕೊಡಲಿಲ್ಲ. ಅವರದ್ದೇನಿದ್ರು ಶೂಟು ಫೋಟೋ ಶೂಟ್ ಮಾಡ್ತಕ್ಕಂಥದ್ದು, ಸಮುದ್ರದ ಆಳ ಆಳದೊಳಗೆ ಇಳಿತಕ್ಕಂಥದ್ದು, ಮತ್ತು ಹೋಗಿ ಧ್ಯಾನ ಮಾಡ್ತಕ್ಕಂಥ ಪ್ರಕ್ರಿಯೆಯೊಳಗೆ ತೊಡಗಿದ್ದಾರೆ ವಿನಃ ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಜನ ಜನಸಾಮಾನ್ಯರು ಇದು ಮಾಡೋದಕ್ಕೆ ಯಾವುದು ಮಾಡ್ತಾ ಇಲ್ಲ. ಇನ್ನೊಂದು ಮುಖ್ಯವಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಭ್ರಷ್ಟ ಹಗರಣ ಯಾವುದಾದ್ರಿದ್ರೆ ಅದು ಚುನಾವಣಾ ಬಾಂಡ್, ಎಲೆಕ್ಟ್ರಲ್ ಬಾಂಡ್. ಎಲೆಕ್ಟ್ರಲ್ ಬಾಂಡನ್ನ ಏನು ಹೇಳ್ತಾ ಇದ್ದೀವಿ ಅಂತಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಹಿಂದಿನ ಹದಿನೈದು ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೇಳನೇ ಇಸ್ವಿವರೆಗೂ ಆ ಹಿಂದೆ ಇದ್ದಿದ್ದು ಯಾವುದೇ ಒಂದು ಕಾರ್ಪೊರೇಟ್ ಕಂಪನಿಗಳಾಗಲಿ ಯಾವುದೇ ಆಗಲಿ ಅವರು ಏನು ಆದಾಯ ಗಳಿಸ್ತಾರೆ, ಮೂರು ವರ್ಷಗಳ ಆದಾಯದಲ್ಲಿ ಏಳುವರೆ ಪರ್ಸೆಂಟೇಜ್ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ಯಾವುದೇ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನಾಗಿ ನೀಡಬಹುದಾಗಿತ್ತು. ಆದರೆ ಅವರು ಕಂಪನೀಸ್ ಆ್ಯಕ್ಟ್ಗೂ ಮತ್ತು ಜನತಾ ಪ್ರಜಾ ಚುನಾವಣಾ ಇದಕ್ಕೂ ಸಹ ಅವರು ತಿದ್ದುಪಡಿಗಳನ್ನು ತಂದು ಅವುಗಳನ್ನು ಮಾಡಿ ಯಾರು ಯಾರಿಗೆ ಕೊಟ್ಟರು ಅಂತಕ್ಕಂಥದ್ದು ಇಲ್ಲ. ಇವತ್ತು ಕೇಂದ್ರ ಸರ್ಕಾರದ ನೇರ ಆಡಳಿತದಲ್ಲಿರ್ತಕ್ಕಂಥ ಎಸ್ ಬಿ ಐಯಿಂದ ಮಾತ್ರ ನಾವು ಚುನಾವಣಾ ಬಾಂಡ್ಗಳನ್ನು ಸ್ವೀಕರಿಸಬಹುದಾಗಿತ್ತು. ಆ K S B I K Y ಸಿನ ಪಡೆದುಕೊಂಡು ಅದರಲ್ಲಿ ಯಾರಿಗೆ ಕೊಡ್ತಾ ಇದ್ದ ಅನ್ನೋದನ್ನು ದಾಖಲೆ ಮಾಡಿ ಕೊಡ್ತಾ ಇದ್ದೇವೆ ವಿನಃ ಅದು ಯಾವುದೇ ಸ ಜನಸಾಮಾನ್ಯರಿಗೆ ತಲುಪ್ತಾ ಇಲ್ಲ. ಇದು ಸಹ ಸಂವಿಧಾನ ವಿರೋಧಿ. ಜನಸಾಮಾನ್ಯರಿಗೆ ಯಾವ ಕಾರ್ಪೊರೇಟ್ ಕಂಪನಿಗಳು, ಯಾವ ಜನರು ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆ ಕೊಡ್ತಾ ಇರ್ತಕ್ಕಂತಹ ಸುದ್ದಿಯನ್ನು ತಿಳಿದೇ ತಿಳಿದುಕೊಳ್ಳದೆ ಇರ್ತಕ್ಕಂಥ ಮಾಡಿದಂಥ ಕುತಂತ್ರ ಇದು. ಇದು ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತಕ್ಕೆ ನಮಗೆ ನಿಜವಾದ ಸಹ ಹೊಡೆತ ಬೀಳ್ತಕ್ಕಂತಹ ಒಂದು ಇದಾಗಿದೆ.
ಆದರೆ ನೀವೆಲ್ಲ ತಿಳ್ಕೊಂಡಿರ್ಬೇಕು, ಹದಿನೇಳನೇ ಇಸ್ವಿಯಲ್ಲಿ ಸಹ ಈ ಬಿಲ್ಲನ್ನು ಲೋಕಸಭೆ ಮತ್ತು ರಾಜ್ಯ ತಂದಾಗ ಅಲ್ಲಿ ನಮ್ಮ ಸೀತಾರಾಮ್ ಪಕ್ಷದ ಕಾರ್ಯದರ್ಶಿ ಆಗಿದ್ದಂಥ ಸೀತಾರಾಮ್ ಯೆಚೂರಿಯವರು ಮುಂದೆ ಆಗ್ತಕ್ಕಂಥ ಎಲ್ಲ ಅನಾಹುತಗಳ ಬಗ್ಗೆ ಅವತ್ತು ಸಂಸತ್ತಿನಲ್ಲೂ ಸಹ ಭಾಷಣ ಮಾಡಿದ್ದಾರೆ. ಆ ಭಾಷಣದ ತುಣುಕುಗಳು ನಮಗೆ ಸಿಗ್ತವೆ, ಅದನ್ನು ನೋಡ್ಬೋದು. ಹೇಳಿದರು ಇವತ್ತು ರಾಜಕೀಯವನ್ನು ಇವತ್ತು ಅವ್ರ ಕಾರ್ಪೊರೇಟು ಹಣ ಏನು ತಗೊಳ್ತಿರ್ತಾರೆ ಅದು ಭ್ರಷ್ಟಗೊಳಿಸು, ಕಾನೂನುಬದ್ಧಗೊಳಿಸು, ಭ್ರಷ್ಟಾಚಾರವನ್ನು ಕಾನೂನುಗೊಳಿಸುವಂತಹ ಒಂದು ಪರಿ ಅಂತ ಸಹ ಹೇಳಿದರು. ಆದರೆ ಆ ಎರಡು ಸಾವಿರದ ಹದಿನೇಳರಲ್ಲಾದಂಥ ಕಾಯ್ದೆ ಎರಡು ಸಾವಿರದ ಹದಿನೆಂಟಕ್ಕೆ ಜಾರಿಗೆ ಬಂತು. ಎರಡು ಸಾವಿರದ ಹದಿನೆಂಟಕ್ಕೆ ಜಾರಿಗೆ ಬಂದಾಗ ಇತ್ತೀಚಿನ ಮಾಹಿತಿಗಳ ಪ್ರಕಾರ ಸುಮಾರು ಐದು ಸಾವಿರದ ಒಂಬೈನೂರ ತೊಂಬತ್ತೇಳು ಕೋಟಿಯಷ್ಟು ಹಣವನ್ನು ನಮ್ಮ ಭಾರ ಬಿ ಜೆ ಪಿ ಪಕ್ಷ ಪಡೆದುಕೊಂಡು ಹೆಚ್ಚು ಹಣವನ್ನು ಅದು ಪಡೆದಿದೆ. ಹಾಗೆಯೇ ಎಲ್ಲ ಪಕ್ಷಗಳು ಪಡೆದವೆ. ಆದರೆ ಒಂದಂತೂ ಇದು ನಮ್ಮ ಕಮ್ಯುನಿಸ್ಟ್ ಪಕ್ಷ ಯಾವುದೇ ಕಾರಣಕ್ಕೂ ಸಹ ಯಾವುದೇ ರಾಜಕೀಯ ಪಕ್ಷದಿಂದ ಯಾರದಿಂದ ಒಂದೇ ಒಂದು ಚುನಾವಣಾ ಬಾಂಡನ್ನು ಪಡೆದಿಲ್ಲ. ಮತ್ತು ನಾವು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡಿದಂತಹ ಎರಡು ಸಂಘಟನೆಗಳಿಗೆ ನಮ್ಮ ಪಕ್ಷವೂ ಸಹ ಅದನ್ನು ಪ್ರಶ್ನೆ ಮಾಡಿತ್ತು. ಆ ಪ್ರಶ್ನೆ ಮಾಡಿ ಇವತ್ತು ಆ ಏನು ಎಲೆಕ್ಟ್ರಲ್ ಬಾಂಡು ಕೊಟ್ಟಿದ್ದಾರೆ ಅದು ಅಸ ಅಸಂವಿಧಾನ ಅಲ್ಲ, ಪ್ರಕ್ರಿಯೆಯಿಂದ ಅಲ್ಲ, ಅಸ ಅಸಂವಿಧಾನ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಇವತ್ತು ಘೋಷಣೆ ಮಾಡಿದೆ. ಹಾಗಾಗಿ ಇವತ್ತು ಚುನಾವಣಾ ಬಾಂಡ್ಗಳ ವಿಷಯ ಜನಸಾಮಾನ್ಯರಿಗೆ ತಲುಪುವಂತಾಗಿದೆ. ಹಾಗಾಗಿ ಇವತ್ತು ಇಂತಹ ಭ್ರಷ್ಟ ನೀಚತನವನ್ನು ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇರ್ತಕ್ಕಂಥ ಬಿ ಜೆ ಪಿ ಸರ್ಕಾರವನ್ನು ಮುಂಬರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಸೋಲಿಸಬೇಕು, ಸಂವಿಧಾನ ಉಳಿಸ್ಬೇಕು. ಸಂವಿಧಾನ ಉಳಿದ್ರೆ ನಾವು ಮಾತಾಡ್ತಕ್ಕಂಥ ಹಕ್ಕು ಇದೆ, ನೀವು ಇಲ್ಲಿ ರೀತಿ ಕುಳಿತುಕೊಂಡು ಕೇಳಿಸ್ಕೊಳ್ತಕ್ಕಂಥ ಹಕ್ಕು ಇದೆ, ನೀವು ಪ್ರ ಪ್ರಚಾರ ಮಾಡ್ತಕ್ಕಂಥ ಪ್ರಸಾರ ಮಾಡ್ತಕ್ಕಂಥ ಹಕ್ಕು ನಿಮ್ಗೆ ಬರ್ತದೆ. ಇಲ್ಲದೇ ಇದ್ದರೆ ಈ ನಮ್ಮ ಹಕ್ಕುಗಳೆಲ್ಲ ಹೋಗ್ತದೆ. ಹಾಗಾಗಿ ಈ ಬಿ ಜೆ ಪಿಯನ್ನು ಸೋಲಿಸೋದ್ರ ಮೂಲಕ ಜನರನ್ನು ಗೆಲ್ಲಿಸಬೇಕು, ಸಂವಿಧಾನವನ್ನು ಗೆಲ್ಲಿಸಬೇಕು, ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಬೇಕು ಅಂತ ಹೇಳಿ ನೀವೆಲ್ಲರೂ ಸಹ ನಾವೇನೋ ನಮ್ಮ ಪಕ್ಷದಿಂದ ಅಭ್ಯರ್ಥಿ ಏನು ಮಾಡ್ತಾರೆ ಅವರಿಗೆಲ್ಲ ಸ್ವಲ್ಪ ಸಹಾಯ ಮಾಡಬೇಕು ಅಂತ.